ಬಾಲಿಗೆ ಲ್ಯಾಂಡ್ ಆಗಿದ ತಕ್ಷಣ ಸೀದಾ ಬಾಲಿಯ ಬೀಚಲ್ಲಿರೋ ಬಿಂಟಂಗ್ ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ರಿಲ್ಯಾಕ್ಸ್ ಮಾಡಿ ಸಂಜೆ ಸನ್ಸೆಟ್ ನೋಡ್ತೀವಿ. ಎರಡನೇ ದಿನ ಬಾಲಿಯ ಬೀಚಲ್ಲಿ ಬನಾನಾ ರೈಡ್ ಮಾಡ್ತೀವಿ.
ಆ ನುಗ್ಲಿ ನುಗ್ಲಿ ಬನಾನಾ.
ಆಮೇಲೆ ಅದೇ ಬೀಚಲ್ಲಿ ಬೋಟ್ ಹತ್ತಿ ಹೋಗಿ ನೂರು ನೂರೈವತ್ತು ವರ್ಷಗಳ ಹಳೆಯ ಆಮೆಗೆ ಹುಲ್ಲು ತಿನ್ನಿಸ್ತೀವಿ. ಆಮೇಲೆ ಬಾಲಿಯ ಕ್ರೂಸ್ ಹತ್ತಿ ಸನ್ಸೆಟ್ ನೋಡಿ ಎಂಟರ್ಟೈನ್ಮೆಂಟ್ ತಗೊಂಡು ಡಿನ್ನರ್ ಮಾಡ್ತೀವಿ. ಮೂರನೇ ದಿನ ಬೆಳಗ್ಗೆ ಬೇಗ ಎದ್ದು ಗೋವಿಂದ ಅನ್ಕೊಂಡು ಬಾಲಿಯಲ್ಲಿರೋ ಹಿಂದೂಗಳ ದೇವಸ್ಥಾನ ನೋಡ್ತೀವಿ. ನಾಲ್ಕನೇ ದಿನ ಬೆಳಗ್ಗೆ ಎದ್ದು ಬಾಲಿಯ ಮೋಸ್ಟ್ ಫೇಮಸ್ ರೈಸ್ ಟೆರೆಸ್ ಅಲ್ಲಿ ಜೋಕಾಲಿ ಜೋಕಾಲಿ. ಅಲ್ಲಿಂದ ಮೌಂಟ್ ಬತೂರ್ ವ್ಯೂ ಪಾಯಿಂಟ್ ನ ನೋಡ್ತಾ ನೋಡ್ತಾ ಊಟ ತಿನ್ಬಿಟ್ಟು ಬಾಲಿಯ ಕಾಫಿ ಪ್ಲಾಂಟೇಶನ್ಗೆ ಹೋಗಿ ಕಾಫಿ ಕುಡಿದ್ಬಿಟ್ಟು ಇನ್ನೂ ಎರಡು ಮೂರು ಜಾಗನ ನೋಡಿ ಉಬುಡಲ್ಲಿರೋ ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ರಾತ್ರಿ ಕಳೆಯೋದು. ಐದನೇ ದಿನ ಬೆಳಗ್ಗೆ ಎದ್ದು ಇಡೀ ಬಾಲಿಯ ಅತ್ಯಂತ ಪವಿತ್ರವಾದಂಥ ದೇವಸ್ಥಾನದಲ್ಲಿ ಇಂದ್ರದೇವ ತನ್ನ ಬಾಣನ ಭೂಮಿಗೆ ಬಿಟ್ಟು ತೆಗ್ದಿರೋ ನೀರಲ್ಲಿ ಸ್ನಾನ ಮಾಡಿ, ಊಬುಡ್ನ ರಸ್ತೆ ರಸ್ತೆಗಳಲ್ಲಿ ಶಾಪಿಂಗ್ ಮಾಡಿ, ಬಾಲಿನಿ ಡ್ಯಾನ್ಸ್ ನೋಡಿ, ಊಬುಡ್ನ ಫೈವ್ ಸ್ಟಾರ್ ಹೋಟ್ಲಲ್ಲಿ ರಾತ್ರಿ ಕಳೆದು ಬೆಳಗ್ಗೆ ಎದ್ದು ಬೆಂಗಳೂರಿಗೆ ವಾಪಸ್ ಬರ್ತೀವಿ. ಈ ಎಲ್ಲ ಆರು ದಿನದ ಟ್ರಿಪ್ಗೆ ಬರೀ ಒಂದು ಲಕ್ಷದ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ.
ಈ ಬರೀ ಯಾಕೆ ಸೇರಿಸ್ತಾ ಇದ್ದೀನಿ ಅಂತಂದ್ರೆ, ಇದರಲ್ಲಿ ನಿಮಗೆ flight ticket, visa, five star hotel, breakfast, lunch, dinner, A C transportation, tour manager, tour guide, ಇದೆಲ್ಲದ್ರ ಜೊತೆಗೆ ನಿಮ್ಮ ಗುಂಪಲ್ಲಿ ಫೋಟೋಗ್ರಾಫರ್ ಕೂಡ ಇರ್ತಾರೆ. ನಿಮ್ಮ ಆ ಬಾಲಿಯ ಸ್ವೀಟ್ ಮೆಮೊರೀಸ್ನ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಗೆ ಒಳ್ಳೊಳ್ಳೆ ಫೋಟೋಸು, ಇನ್ಸ್ಟಾಗ್ರಾಮ್ ರೀಲ್ಸ್ ಕೂಡ ಮಾಡ್ಕೊಡ್ತಾರ್ರಿ. ಇದೆಲ್ಲ ಕನ್ನಡಿಗರಿಗಂತಾನೆ ಮಾಡಿರೋ ಅಂಥದ್ದು.
ನೀವು ಸಹ ಬಾಲಿಯ ಗ್ರೂಪ್ ಟ್ರಿಪ್ಗೆ ಹೋಗಬೇಕು ಅಂದರೆ ಗೋಪ್ರವಾಸದ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.